ಪ್ರಾಯೋಜಕರು ಕೇವ ಆಯುರ್ವೇದ.
ಲಕ್ಷ್ಮೀ ದೇವಿಯು ಸ್ವತಃ ಹೀಗೆ ಹೇಳುತ್ತಾರೆ, ನಮ್ಮ ಜೀವನದಲ್ಲಿ ಬಡತನ ಮತ್ತು ದಾರಿದ್ರ್ಯ ಏಕೆ ಬರುತ್ತದೆ? ಯಾವ ಪಾಪ ಮಾಡಿದರೆ ಲಕ್ಷ್ಮೀದೇವಿ ನಮ್ಮ ಮನೆಯನ್ನು ಬಿಟ್ಟು ಹೋಗುತ್ತಾಳೆ ಮತ್ತು ಯಾವ ಪುಣ್ಯ ಮಾಡಿದರೆ ಆ ದೇವಿ ಯಾವಾಗಲೂ ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಕಥೆಯನ್ನು ಶ್ರೀಕೃಷ್ಣ ಭಗವಾನನು ತನ್ನ ಸಖನಿಗೆ ಹೇಳಿದ ಒಂದು ಹೃದಯಸ್ಪರ್ಶಿ ಕಥೆಯಾಗಿದೆ. ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳಿ, ಏಕೆಂದರೆ ಇದು ನಮ್ಮ ಜೀವನದಲ್ಲಿ ಸತ್ಯ, ಧರ್ಮ ಮತ್ತು ದಾನದ ಮಹತ್ವವನ್ನು ನಮಗೆ ಬೋಧಿಸುತ್ತದೆ. ಒಮ್ಮೆ ಶ್ರೀಕೃಷ್ಣ ಭಗವಾನನು ತನ್ನ ಪ್ರಿಯ ಸಖನನ್ನು ದ್ವಾರಕಾ ನಗರದಲ್ಲಿ ಭೇಟಿಯಾದನು. ಸಖನು ಭಕ್ತಿಯಿಂದ ನಮಸ್ಕರಿಸಿ ಭಗವಂತನನ್ನು ಹೀಗೆ ಕೇಳಿದನು, ಓ ಕೇಶವ, ನೀನು ಸರ್ವಜ್ಞ, ಎಲ್ಲವನ್ನೂ ತಿಳಿದವನು. ದಯವಿಟ್ಟು ಹೇಳು, ಮಾನವನ ಜೀವನದಲ್ಲಿ ದಾರಿದ್ರ್ಯ ಏಕೆ ಬರುತ್ತದೆ? ಯಾವ ಪಾಪ ಮಾಡಿದರೆ ಲಕ್ಷ್ಮೀದೇವಿ ಮನೆಯನ್ನು ಬಿಟ್ಟು ಹೋಗುತ್ತಾಳೆ ಮತ್ತು ಯಾವ ಪುಣ್ಯ ಮಾಡಿದರೆ ಆ ದೇವಿ ಯಾವಾಗಲೂ ನಮ್ಮೊಂದಿಗೆ ಇರುತ್ತಾಳೆ? ಈ ಪ್ರಶ್ನೆಗಳನ್ನು ಕೇಳಿ ಶ್ರೀಕೃಷ್ಣನು ಮುಗುಳ್ನಕ್ಕು ಹೀಗೆಂದನು, ಸಖ, ನೀನು ಮಾನವಕುಲದ ಕಲ್ಯಾಣಕ್ಕಾಗಿ ಬಹಳ ಮುಖ್ಯವಾದ ಪ್ರಶ್ನೆಯನ್ನು ಕೇಳಿದ್ದೀಯ. ನಿನಗೆ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಒಂದು ಹೃದಯಸ್ಪರ್ಶಿ ಕಥೆಯ ಮೂಲಕ ಹೇಳುತ್ತೇನೆ. ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳು. ಈ ಕಥೆಯಲ್ಲಿನ ಭಾವನೆಗಳಿಂದ ನಿನ್ನ ಹೃದಯ ಕರಗುತ್ತದೆ. ಸಖನು ಆನಂದದಿಂದ, ಓ ಕೃಷ್ಣ, ನಿನ್ನ ಮುಖಾರವಿಂದದಿಂದ ಈ ಕಥೆಯನ್ನು ಕೇಳುವುದು ನನ್ನ ಸೌಭಾಗ್ಯ. ನೀನು ಹೇಳುವ ಈ ಕಥೆಯನ್ನು ನಾನು ಸಂಪೂರ್ಣವಾಗಿ ಕೇಳುತ್ತೇನೆ ಮತ್ತು ಇದನ್ನು ಭೂಲೋಕದಲ್ಲಿ ಎಲ್ಲರಿಗೂ ಹೇಳಿ ಸತ್ಯಧರ್ಮದ ಮಹತ್ವವನ್ನು ಪ್ರಚಾರ ಮಾಡುತ್ತೇನೆ ಎಂದನು. ಆಗ ಶ್ರೀಕೃಷ್ಣನು ಹೀಗೆಂದನು, ಸಖ, ಸತ್ಯವನ್ನು ಆಶ್ರಯಿಸಿದವರನ್ನು ದೇವರು ಎಂದಿಗೂ ಕೈಬಿಡುವುದಿಲ್ಲ. ನೀನು ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ನಾನು ನಿನಗೆ ಸತ್ಯವಾದಿಯಾದ ಮಹಾರಾಜ ಹರಿಶ್ಚಂದ್ರನ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯು ಒಬ್ಬ ಸತ್ಯವಾದಿ ರಾಜನು ತನ್ನ ಸತ್ಯಕ್ಕಾಗಿ ಎಂತಹ ತ್ಯಾಗ ಮಾಡಿದನು, ಹೇಗೆ ದಾರಿದ್ರ್ಯವನ್ನು ಸ್ವೀಕರಿಸಿದನು ಮತ್ತು ಅಂತಿಮವಾಗಿ ಹೇಗೆ ಲಕ್ಷ್ಮೀದೇವಿಯ ಕೃಪೆಯನ್ನು ಪಡೆದನು ಎಂಬುದನ್ನು ವಿವರಿಸುತ್ತದೆ. ತ್ರೇತಾಯುಗದಲ್ಲಿ ಭಾರತವರ್ಷದ ಕುಂತಲ ದೇಶದಲ್ಲಿ ಸತ್ಯವಾದಿ ಮತ್ತು ಧರ್ಮಾತ್ಮನಾದ ಮಹಾರಾಜ ಹರಿಶ್ಚಂದ್ರನು ರಾಜ್ಯಭಾರ ಮಾಡುತ್ತಿದ್ದನು. ಅವನ ಆಳ್ವಿಕೆಯಲ್ಲಿ ಸಂತೋಷದಿಂದ ಮತ್ತು ಸಮೃದ್ಧಿಯಿಂದ ಇಸುತ್ತಿದ್ದರು. ಹರಿಶ್ಚಂದ್ರನು ದಾನಶೀಲ, ವಾಗ್ದಾನ ಪರಿಪಾಲಕ ಮತ್ತು ಕಷ್ಟಸುಖಗಳನ್ನು ತನ್ನದೆಂದು ಭಾವಿಸುವವನಾಗಿದ್ದನು. ಅವನ ದಯಾಗುಣದ ಬಗ್ಗೆ ಹೇಳಲು ಒಂದು ಉದಾಹರಣೆ ಸಾಕು. ಅವನ ರಾಜ್ಯದಲ್ಲಿ ಯಾರಾದರೂ ಸಾಮಾನ್ಯ ವ್ಯಕ್ತಿ ಬಟ್ಟೆ, ಧಾನ್ಯ ಅಥವಾ ಯಾವುದೇ ವಸ್ತುವನ್ನು ಮಾರಾಟ ಮಾಡಲು ಮಾರುಕಟ್ಟೆಗೆ ತಂದು ಸಂಜೆಯವರೆಗೂ ಅದು ಮಾರಾಟವಾಗದಿದ್ದರೆ ರಾಜನು ಸ್ವತಃ ಆ ವಸ್ತುವನ್ನು ಖರೀದಿಸುತ್ತಿದ್ದನು. ಏಕೆಂದರೆ ತನ್ನ ರಾಜ್ಯದಲ್ಲಿ ಯಾರೂ ಬರಿಗೈಯಲ್ಲಿ ಮನೆಗೆ ಹಿಂತಿರುಗಬಾರದೆಂದು ಅವನು ಸತ್ಯ ಪ್ರತಿಜ್ಞೆ ಮಾಡಿದ್ದನು. ಈ ರೀತಿ ರಾಜನ ಆದೇಶದಂತೆ ಸಂಜೆಯಾಗುತ್ತಿದ್ದಂತೆ ಅವನ ಸೈನಿಕರು ಮಾರುಕಟ್ಟೆಯಲ್ಲಿ ತಿರುಗಾಡಿ ಯಾರ ವಸ್ತುವಾದರೂ ಮಾರಾಟವಾಗದಿದ್ದರೆ ಅವರ ಇಚ್ಛೆ ಮತ್ತು ಅವಶ್ಯಕತೆಗೆ ತಕ್ಕಂತೆ ಬೆಲೆ ಕೊಟ್ಟು ಆ ವಸ್ತುಗಳನ್ನು ಖರೀದಿಸುತ್ತಿದ್ದರು. ಈ ದಯಾಗುಣವನ್ನು ನೋಡಿ ಹರಿಶ್ಚಂದ್ರನ ಹಿರಿಮೆಯನ್ನು ಕೊಂಡಾಡುತ್ತಿದ್ದರು. ಅವನ ಕೀರ್ತಿ ಮೂರು ಲೋಕಗಳಲ್ಲಿ ಹರಡಿತ್ತು. ದೇವತೆಗಳು ಕೂಡ ಅವನ ಔನ್ನತ್ಯವನ್ನು ಹೊಗಳುತ್ತಿದ್ದರು. ಈ ವಿಷಯ ಧರ್ಮರಾಜನಿಗೆ ತಿಳಿಯಿತು. ಅವನು ಹರಿಶ್ಚಂದ್ರನ ಸತ್ಯನಿಷ್ಠೆಯನ್ನು ಪರೀಕ್ಷಿಸಲು ನಿರ್ಧರಿಸಿದನು. ಒಂದು ದಿನ ಧರ್ಮರಾಜನು ಒಬ್ಬ ಬ್ರಾಹ್ಮಣನ ವೇಷದಲ್ಲಿ ಹರಿಶ್ಚಂದ್ರನ ನಗರಕ್ಕೆ ಪ್ರವೇಶಿಸಿದನು. ಅವನು ತನ್ನೊಂದಿಗೆ ಒಂದು ಪೆಟ್ಟಿಗೆಯನ್ನು ತಂದಿದ್ದನು. ಅದರಲ್ಲಿ ಕಸ, ಧೂಳು ಮತ್ತು ದಾರಿದ್ರ್ಯವನ್ನು ತುಂಬಿದ್ದನು. ಅವನು ಆ ಪೆಟ್ಟಿಗೆಯನ್ನು ಮಾರುಕಟ್ಟೆಯಲ್ಲಿ ಮಾರಲು ಕುಳಿತನು. ಆದರೆ ಕಸವನ್ನು ಯಾರು ಖರೀದಿಸುತ್ತಾರೆ? ದಿನವಿಡೀ ಅವನು ಅಲ್ಲಿ ಕುಳಿತರೂ ಯಾರೂ ಆ ಪೆಟ್ಟಿಗೆಯನ್ನು ಕೊಳ್ಳಲಿಲ್ಲ. ಸಂಜೆಯಾಗುತ್ತಿದ್ದಂತೆ ರಾಜನ ಸೈನಿಕರು ಎಂದಿನಂತೆ ಮಾರುಕಟ್ಟೆಯಲ್ಲಿ ತಿರುಗಾಡಿದರು. ಅವರು ಆ ಬ್ರಾಹ್ಮಣನನ್ನು ನೋಡಿ ಅವನ ಬಳಿ ಹೋಗಿ ಹೀಗೆ ಕೇಳಿದರು: ಬ್ರಾಹ್ಮಣ ಮಹಾಶಯ, ನೀನು ಈ ನಗರದಲ್ಲಿ ಹೊಸಬನಂತೆ ಕಾಣುತ್ತಿದ್ದೀಯಾ? ನಿನ್ನ ಪೆಟ್ಟಿಗೆಯಲ್ಲಿ ಏನಿದೆ? ಅದರ ಬೆಲೆ ಎಷ್ಟು? ನಮ್ಮ ರಾಜನ ಆದೇಶದಂತೆ ನಾವು ನಿನ್ನ ವಸ್ತುಗಳನ್ನು ಖರೀದಿಸುತ್ತೇವೆ. ಬ್ರಾಹ್ಮಣನು ಹೀಗೆಂದನು, ಓ ಸೈನಿಕರೇ, ಈ ಪೆಟ್ಟಿಗೆಯಲ್ಲಿ ದಾರಿದ್ರ್ಯ ತುಂಬಿದೆ, ಅಂದರೆ ಕಸ ಮತ್ತು ಕೊಳೆತ ವಸ್ತುಗಳು. ಇದರ ಬೆಲೆ ಸಾವಿರ ಸ್ವರ್ಣ ಮುದ್ರೆಗಳು. ಈ ಮಾತುಗಳನ್ನು ಕೇಳಿ ಸೈನಿಕರು ನಕ್ಕರು. ಓ ಬ್ರಾಹ್ಮಣ, ನಿನ್ನ ಪೆಟ್ಟಿಗೆಯಲ್ಲಿ ಕಸವಿದೆ. ಇದರ ಮೌಲ್ಯ ಒಂದು ರೂಪಾಯಿ ಕೂಡ ಇಲ್ಲ. ಇದನ್ನು ಯಾರು ಖರೀದಿಸುತ್ತಾರೆ ಎಂದು ಕೇಳಿದರು. ಆಗ ಬ್ರಾಹ್ಮಣನು ಹೀಗೆಂದನು, ಒಂದು ವೇಳೆ ಯಾರು ಕೊಳ್ಳದಿದ್ದರೆ ನಾನು ಈ ಪೆಟ್ಟಿಗೆಯನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತೇನೆ. ನಿಮ್ಮ ರಾಜ ಯಾರನ್ನೂ ಬರಿಗೈಯಲ್ಲಿ ಕಳುಹಿಸುವುದಿಲ್ಲ ಎಂದು ಕೇಳಿದ್ದೇನೆ. ಆದರೆ ನಾನು ಕೇಳಿದ್ದು ತಪ್ಪಿರಬಹುದು. ಈ ಮಾತುಗಳನ್ನು ಕೇಳಿ ಸೈನಿಕರು, ಓ ಬ್ರಾಹ್ಮಣ, ನೀನು ಕೇಳಿದ್ದು ನಿಜ. ನಮ್ಮ ರಾಜ ಯಾರನ್ನೂ ಬರಿಗೈಯಲ್ಲಿ ಕಳುಹಿಸುವುದಿಲ್ಲ. ಸ್ವಲ್ಪ ತಡಿ, ನಾವು ರಾಜನೊಂದಿಗೆ ಮಾತನಾಡಿ ಬರುತ್ತೇವೆ ಎಂದರು. ಒಬ್ಬ ಸೈನಿಕನು ರಾಜನ ಬಳಿಗೆ ಹೋಗಿ, ಮಹಾರಾಜ, ಇಂದು ಮಾರುಕಟ್ಟೆಗೆ ಒಬ್ಬ ವಿಚಿತ್ರ ಬ್ರಾಹ್ಮಣ ಬಂದಿದ್ದಾನೆ. ಅವನ ಪೆಟ್ಟಿಗೆಯಲ್ಲಿ ಕಸ ತುಂಬಿದೆ, ಆದರೆ ಅವನು ಅದರ ಬೆಲೆ ಸಾವಿರ ಸ್ವರ್ಣ ಮುದ್ರೆಗಳು ಎಂದು ಹೇಳುತ್ತಿದ್ದಾನೆ ಎಂದನು. ಹರಿಶ್ಚಂದ್ರನು, ಸೈನಿಕರೇ, ಆ ಬ್ರಾಹ್ಮಣನಿಗೆ ಅವನ ವಸ್ತುವಿಗೆ ಸರಿಯಾದ ಬೆಲೆ ಕೊಟ್ಟು ಆ ಪೆಟ್ಟಿಗೆಯನ್ನು ಖರೀದಿಸಿ. ನನ್ನ ಸತ್ಯ ಪ್ರತಿಜ್ಞೆ ಉಲ್ಲಂಘನೆಯಾಗಬಾರದು. ಯಾರೂ ಬರಿಗೈಯಲ್ಲಿ ಹೋಗಬಾರದು ಎಂದನು. ಸೈನಿಕರು ಹಿಂತಿರುಗಿ ಬ್ರಾಹ್ಮಣನ ಬಳಿ ಹೋಗಿ, ಓ ಬ್ರಾಹ್ಮಣ, ನಾವು ನಿನ್ನ ಪೆಟ್ಟಿಗೆಗೆ ಇನ್ನೂರ ಸ್ವರ್ಣ ಮುದ್ರೆಗಳನ್ನು ಕೊಡುತ್ತೇವೆ. ಈ ಹಣವನ್ನು ತೆಗೆದುಕೊಂಡು ಸಂತೋಷದಿಂದ ಮನೆಗೆ ಹೋಗು ಎಂದರು. ಆದರೆ ಬ್ರಾಹ್ಮಣನು ದೃಢವಾಗಿ, ನಾನು ಸಾವಿರ ಸ್ವರ್ಣ ಮುದ್ರೆಗಳಿಗಿಂತ ಒಂದು ರೂಪಾಯಿ ಕಡಿಮೆ ತೆಗೆದುಕೊಳ್ಳುವುದಿಲ್ಲ. ಕೊಳ್ಳುವುದಾದರೆ ಕೊಳ್ಳಿ, ಇಲ್ಲದಿದ್ದರೆ ನಾನು ಹೋಗುತ್ತೇನೆ ಎಂದನು. ಸೈನಿಕರು ಮತ್ತೆ, ನಾವು ನಿನಗೆ ಐನೂರ ಮುದ್ರೆಗಳನ್ನು ಕೊಡುತ್ತೇವೆ, ಇದು ಸಾಕು ಎಂದರು. ಆದರೆ ಬ್ರಾಹ್ಮಣನು ಒಂದಡಿಯೂ ಹಿಂದೆ ಸರಿಯಲಿಲ್ಲ. ಸಾವಿರ ಮುದ್ರೆಗಳಿಲ್ಲದಿದ್ದರೆ ನಾನು ಹೋಗುತ್ತೇನೆ ಎಂದನು. ಸೈನಿಕನು ಮತ್ತೆ ರಾಜನ ಬಳಿ ಹೋಗಿ, ಮಹಾರಾಜ, ಆ ಬ್ರಾಹ್ಮಣ ಐನೂರ ಮುದ್ರೆಗಳಿಗೂ ಒಪ್ಪುತ್ತಿಲ್ಲ. ಅವನ ಪೆಟ್ಟಿಗೆಯಲ್ಲಿ ಕೇವಲ ಕಸವಿದೆ, ಆದರೆ ಅವನು ಒಂದು ಸಾವಿರ ಮುದ್ರೆಗಳನ್ನು ಕೇಳುತ್ತಿದ್ದಾನೆ. ಇದನ್ನು ಕೊಳ್ಳುವುದು ಸರಿಯಲ್ಲ ಎಂದನು. ಆಗ ಹರಿಶ್ಚಂದ್ರನು ಗಂಭೀರವಾಗಿ, ಸೈನಿಕರೇ, ಇದು ನನ್ನ ಸತ್ಯ ಪ್ರತಿಜ್ಞೆ. ನನ್ನ ರಾಜ್ಯದಲ್ಲಿ ಯಾರೂ ಬರಿಗೈಯಲ್ಲಿ ಹೋಗಬಾರದು. ಆ ಬ್ರಾಹ್ಮಣ ಹೇಳಿದ ಬೆಲೆಗೆ ಆ ಪೆಟ್ಟಿಗೆಯನ್ನು ಖರೀದಿಸಿ. ಸತ್ಯವನ್ನು ಬಿಡುವುದು ನನಗೆ ಇಷ್ಟವಿಲ್ಲ ಎಂದನು. ಸೈನಿಕರು ಬ್ರಾಹ್ಮಣನ ಬಳಿಗೆ ಹಿಂತಿರುಗಿ ಅವನಿಗೆ ಸಾವಿರ ಸ್ವರ್ಣ ಮುದ್ರೆಗಳನ್ನು ಕೊಟ್ಟು ಆ ದಾರಿದ್ರ್ಯದಿಂದ ತುಂಬಿದ ಪೆಟ್ಟಿಗೆಯನ್ನು ತೆಗೆದುಕೊಂಡರು. ಬ್ರಾಹ್ಮಣನು ಹಣವನ್ನು ತೆಗೆದುಕೊಂಡು ಹೊರಟು ಹೋದನು. ಸೈನಿಕರು ಆ ಪೆಟ್ಟಿಗೆಯನ್ನು ರಾಜಮಹಲಿಗೆ ತಂದು ರಾಜನಿಗೆ ಒಪ್ಪಿಸಿದರು. ಆ ರಾತ್ರಿ ರಾಜನು ಅರಮನೆಯ ಹೊರಗೆ ಕುಳಿತಿದ್ದನು. ಆಗ ಅತ್ಯಂತ ಸೌಂದರ್ಯವತಿಯಾದ ಸ್ತ್ರೀಯೊಬ್ಬಳು ಅರಮನೆಯಿಂದ ಹೊರಬಂದಳು. ಅವಳು ನಾಲ್ಕು ಕೈಗಳಲ್ಲಿ ಕಮಲ ಪುಷ್ಪಗಳನ್ನು ಧರಿಸಿ ನಾನಾ ರೀತಿಯ ಆಭರಣಗಳಿಂದ ಅಲಂಕೃತಳಾಗಿದ್ದಳು. ಅವಳನ್ನು ನೋಡಿದ ಹರಿಶ್ಚಂದ್ರನು ಆಶ್ಚರ್ಯಪಟ್ಟು, ಓ ದೇವಿ, ನೀನು ಯಾರು? ಈ ರಾತ್ರಿ ಇಲ್ಲಿ ಏನು ಮಾಡುತ್ತಿದ್ದೀಯಾ? ಎಲ್ಲಿಂದ ಬಂದೆ? ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳಿದನು. ಆ ಸ್ತ್ರೀ ದಯಾಮಯಳಾಗಿ, ಓ ರಾಜ, ನಾನು ನಿನ್ನ ರಾಜ್ಯದ ಲಕ್ಷ್ಮೀದೇವಿ. ನೀನು ಸತ್ಯವಾದಿ ಮತ್ತು ಧರ್ಮಾತ್ಮನಾದ್ದರಿಂದ ನಾನು ನಿನ್ನ ರಾಜಮಹಲಿನಲ್ಲಿ ವಾಸಿಸುತ್ತಿದ್ದೆ. ಆದರೆ ಇಂದು ನಿನ್ನ ಅರಮನೆಯಲ್ಲಿ ದಾರಿದ್ರ್ಯ ಪ್ರವೇಶಿಸಿದೆ. ಎಲ್ಲಿ ದಾರಿದ್ರ್ಯ ಇರುತ್ತದೆಯೋ ಅಲ್ಲಿ ಲಕ್ಷ್ಮಿ ವಾಸಿಸುವುದಿಲ್ಲ. ಅದಕ್ಕೆ ನಾನು ಈಗ ಈ ಅರಮನೆಯನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂದಳು. ಹರಿಶ್ಚಂದ್ರನು ಕೈಜೋಡಿಸಿ, ಓ ಮಹಾಲಕ್ಷ್ಮಿ, ನಿನ್ನ ಇಷ್ಟ. ಆದರೆ ನಾನು ನನ್ನ ಸತ್ಯ ಪ್ರತಿಜ್ಞೆಗೆ ಬದ್ಧನಾಗಿದ್ದೇನೆ. ನನ್ನ ವಾಗ್ದಾನವನ್ನು ಉಲ್ಲಂಘಿಸಲಾರೆ. ಆ ದಾರಿದ್ರ್ಯದ ಪೆಟ್ಟಿಗೆಯನ್ನು ತಿರಸ್ಕರಿಸಲಾಗಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದನು. ಆಗ ಲಕ್ಷ್ಮೀದೇವಿ ರಾಜಮಹಲನ್ನು ಬಿಟ್ಟು ಹೊರಟು ಹೋದಳು. ಸ್ವಲ್ಪ ಸಮಯದ ನಂತರ ಒಬ್ಬ ಸುಂದರ ಯುವಕನು ಅರಮನೆಯಿಂದ ಹೊರಬರುತ್ತಿರುವುದ ರಾಜನು ಅವನನ್ನು, ಓ ದೇವ, ನೀನು ಯಾರು? ಇಲ್ಲಿಗೆ ಏಕೆ ಬಂದೆ? ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳಿದನು. ಆ ಯುವಕನು, ಓ ರಾಜ, ನಾನು ದಾನ. ನೀನು ಸತ್ಯವಾದಿ ಧರ್ಮಾತ್ಮನಾದ್ದರಿಂದ ನಾನು ನಿನ್ನ ಅರಮನೆಯಲ್ಲಿ ವಾಸಿಸುತ್ತಿದ್ದೆ. ಆದರೆ ಲಕ್ಷ್ಮೀದೇವಿ ನಿನ್ನನ್ನು ಬಿಟ್ಟು ಹೋಗಿದ್ದಾಳೆ. ಲಕ್ಷ್ಮಿ ಇಲ್ಲದೆ ನೀನು ದಾನ ಹೇಗೆ ಮಾಡುತ್ತೀಯಾ? ಅದಕ್ಕೆ ನಾನು ನಿನ್ನನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂದನು. ಹರಿಶ್ಚಂದ್ರನು, ಓ ದೇವ, ನಿನ್ನ ಇಷ್ಟ. ಆದರೆ ನಾನು ನನ್ನ ಸತ್ಯ ವಾಗ್ದಾನವನ್ನು ಬಿಡಲಾರೆ ಎಂದನು. ಆಗ ದಾನ ಕೂಡ ಹೊರಟು ಹೋದನು. ಅದಾದ ನಂತರ ಮತ್ತೊಬ್ಬ ಸುಂದರ ಯುವಕನು ಅರಮನೆಯಿಂದ ಹೊರಬರುತ್ತಿರುವುದ ರಾಜನು ಅವನನ್ನು, ಓ ದೇವ, ನೀನು ಯಾರು? ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳಿದನು. ಆ ಯುವಕನು, ಓ ರಾಜ, ನಾನು ಯಜ್ಞ. ನೀನು ಯಾವಾಗಲೂ ದಾನಧರ್ಮಗಳನ್ನು ಮಾಡುತ್ತಿದ್ದೆ. ಅದಕ್ಕೆ ನಾನು ನಿನ್ನ ರಾಜ್ಯದಲ್ಲಿ ವಾಸಿಸುತ್ತಿದ್ದೆ. ಆದರೆ ಲಕ್ಷ್ಮಿ ಮತ್ತು ದಾನ ಹೊರಟು ಹೋದರು. ಲಕ್ಷ್ಮಿ ಮತ್ತು ದಾನವಿಲ್ಲದೆ ಯಜ್ಞ ಸಾಧ್ಯವಿಲ್ಲ. ಅದಕ್ಕೆ ನಾನು ಹೊರಟು ಹೋಗುತ್ತಿದ್ದೇನೆ ಎಂದನು. ರಾಜನು, ಓ ದೇವ, ನಿನ್ನ ಇಷ್ಟ. ಆದರೆ ನಾನು ನನ್ನ ಸತ್ಯವನ್ನು ಬಿಡಲಾರೆ ಎಂದನು.
ಯಜ್ಞ ಕೂಡ ಹೊರಟು ಹೋದನು. ಸ್ವಲ್ಪ ಸಮಯದ ನಂತರ ಮತ್ತೊಬ್ಬ ಅತ್ಯಂತ ಸುಂದರ ಯುವಕನು ರಾಜಮಹಲಿನಿಂದ ಹೊರಹೋಗುತ್ತಿರುವುದ. ರಾಜನು ಅವನನ್ನು, ಓ ಮಹಾಶಯ, ನೀನು ಯಾರು? ನನ್ನ ಅರಮನೆಯನ್ನು ಏಕೆ ಬಿಟ್ಟು ಹೋಗುತ್ತಿದ್ದೀಯಾ ಎಂದು ಕೇಳಿದನು. ಆ ಯುವಕನು, ಓ ರಾಜ, ನಾನು ಯಶಸ್ಸು. ನಿನ್ನ ಪುಣ್ಯ ಕಾರ್ಯಗಳಿಂದ ನಾನು ನಿನ್ನ ಮನೆಯಲ್ಲಿ ವಾಸಿಸುತ್ತಿದ್ದೆ. ಆದರೆ ಲಕ್ಷ್ಮೀದಾನ ಯಜ್ಞ ಹೊರಟು ಹೋದರು. ಅವುಗಳಿಲ್ಲದೆ ಯಶಸ್ಸು ಇರುವುದಿಲ್ಲ. ಅದಕ್ಕೆ ನಾನು ಹೋಗುತ್ತಿದ್ದೇನೆ ಎಂದನು. ರಾಜನು ಗೌರವದಿಂದ ನಮಸ್ಕರಿಸಿ ಅವನನ್ನು ಹೋಗಲು ಬಿಟ್ಟನು. ಅದರ ನಂತರ ಅತ್ಯಂತ ಸುಂದರವಾದ ಸ್ತ್ರೀಯೊಬ್ಬಳು ಸುಂದರವಾದ ವಸ್ತ್ರಗಳಿಂದ ಅಲಂಕೃತಳಾಗಿ ಅರಮನೆಯಿಂದ ಹೊರಬಂದಳು. ರಾಜನು ಅವಳನ್ನು, ಓ ದೇವಿ, ನೀನು ಯಾರು? ನನ್ನ ಅರಮನೆಯನ್ನು ಏಕೆ ಬಿಟ್ಟು ಹೋಗುತ್ತಿದ್ದೀಯಾ ಎಂದು ಕೇಳಿದನು. ಆ ಸ್ತ್ರೀ, ಓ ರಾಜ, ನಾನು ಕೀರ್ತಿ. ಲಕ್ಷ್ಮೀ ದಾನ ಯಜ್ಞ ಯಶಸ್ಸು ನಿನ್ನನ್ನು ಬಿಟ್ಟು ಹೋಗಿವೆ. ಅವುಗಳಿಲ್ಲದೆ ನಾನು ಇಲ್ಲಿರಲಾರೆ. ಅದಕ್ಕೆ ನಾನು ಹೋಗುತ್ತಿದ್ದೇನೆ ಎಂದಳು. ರಾಜನು ಅವಳನ್ನು ಗೌರವದಿಂದ ಹೋಗಲು ಬಿಟ್ಟನು. ಕೊನೆಯದಾಗಿ ಅತ್ಯಂತ ಸುಂದರ ಯುವಕನೊಬ್ಬನು ಅರಮನೆಯಿಂದ ಹೊರಬರುತ್ತಿರುವುದ. ರಾಜನು ಅವನನ್ನು, ಓ ದೇವ, ನೀನು ಯಾರು? ನೀನು ನನ್ನ ಅರಮನೆಯನ್ನು ಬಿಟ್ಟು ಹೋಗುತ್ತಿದ್ದೀಯಾ ಎಂದು ಕೇಳಿದನು. ಆ ಯುವಕನು, ಓ ರಾಜ, ನಾನು ಸತ್ಯ. ನೀನು ಸತ್ಯವಾದಿ ಧರ್ಮಾತ್ಮನಾದ್ದರಿಂದ ನಾನು ನಿನ್ನ ಮನೆಯಲ್ಲಿ ವಾಸಿಸುತ್ತಿದ್ದೆ. ಆದರೆ ಲಕ್ಷ್ಮೀ ದಾನ ಯಜ್ಞ ಯಶಸ್ಸು ಕೀರ್ತಿ ಎಲ್ಲವೂ ನಿನ್ನನ್ನು ಬಿಟ್ಟು ಹೋಗಿವೆ. ಅದಕ್ಕೆ ನಾನು ಹೋಗುತ್ತಿದ್ದೇನೆ ಎಂದನು. ಹರಿಶ್ಚಂದ್ರನ ಹೃದಯ ಕರಗಿ ಅವನು ಹೀಗೆಂದನು, ಓ ಸತ್ಯವೇ, ನೀನು ನನ್ನನ್ನು ಬಿಟ್ಟು ಹೋಗುತ್ತಿದ್ದೀಯಾ? ನಾನು ಎಂದಿಗೂ ನಿನ್ನನ್ನು ಬಿಟ್ಟಿಲ್ಲ. ನಿನಗಾಗಿಯೇ ಎಲ್ಲರೂ ನನ್ನನ್ನು ಬಿಟ್ಟು ಹೋಗುತ್ತಿದ್ದಾರೆ. ನನ್ನ ಸತ್ಯ ವಾಗ್ದಾನಕ್ಕಾಗಿಯೇ ನಾನು ಆ ಬ್ರಾಹ್ಮಣನಿಂದ ದಾರಿದ್ರ್ಯದ ಪೆಟ್ಟಿಗೆಯನ್ನು ಸಾವಿರ ಸ್ವರ್ಣ ಮುದ್ರೆಗಳಿಗೆ ಕೊಂಡೆ. ನನ್ನ ರಾಜ್ಯದಲ್ಲಿ ಯಾರೂ ಬರಿಗೈಯಲ್ಲಿ ಹೋಗಬಾರದು, ಯಾರ ವಸ್ತುವಾದರೂ ಮಾರಾಟವಾಗದಿದ್ದರೆ ನಾನೇ ಕೊಳ್ಳುತ್ತೇನೆಂದು ಪ್ರತಿಜ್ಞೆ ಮಾಡಿದ್ದೆ. ಆ ದಾರಿದ್ರ್ಯದ ಪೆಟ್ಟಿಗೆಯಿಂದಾಗಿ ಲಕ್ಷ್ಮೀದೇವಿ ನನ್ನನ್ನು ಬಿಟ್ಟು ಹೋದಳು. ಅವಳು ಹೋದೊಡನೆ ದಾನ ಯಜ್ಞ ಯಶಸ್ಸು ಕೀರ್ತಿ ಎಲ್ಲವೂ ನನ್ನನ್ನು ಬಿಟ್ಟು ಹೋದವು. ಆದರೆ ನಾನು ನನ್ನ ಸತ್ಯವನ್ನು ಬಿಡಲಿಲ್ಲ. ಸತ್ಯವು ಹರಿಶ್ಚಂದ್ರನ ಮಾತುಗಳನ್ನು ಕೇಳಿ, ಓ ರಾಜ, ನೀನು ನನಗಾಗಿಯೇ ಇಷ್ಟೆಲ್ಲಾ ತ್ಯಾಗ ಮಾಡಿದ್ದೀಯಾ? ನೀನು ನಿಜವಾಗಿಯೂ ಪುಣ್ಯಾತ್ಮ ಸತ್ಯವಾದಿ. ಅದಕ್ಕೆ ನಾನು ನಿನ್ನ ಅರಮನೆಯನ್ನು ಬಿಟ್ಟು ಹೋಗುವುದಿಲ್ಲ. ಇಂದಿನಿಂದ ನಾನು ನಿನ್ನೊಂದಿಗೆ ಇರುತ್ತೇನೆ ಎಂದು ಹೇಳಿತು. ಸತ್ಯವು ಅರಮನೆಯೊಳಗೆ ಹಿಂತಿರುಗಿತು. ಸ್ವಲ್ಪ ಸಮಯದ ನಂತರ ಕೀರ್ತಿ ಹಿಂತಿರುಗಿದಳು. ರಾಜನು ಅವಳನ್ನು ನೋಡಿ, ಓ ದೇವಿ, ನೀನು ಕೀರ್ತಿ. ನೀನು ನನ್ನನ್ನು ಬಿಟ್ಟು ಹೋಗಿದ್ದೆಯಲ್ಲವೇ, ಮತ್ತೆ ಏಕೆ ಬಂದೆ ಎಂದು ಕೇಳಿದನು. ಕೀರ್ತಿ, ಓ ರಾಜ, ನನ್ನನ್ನು ಕ್ಷಮಿಸು. ನಾನು ಲಕ್ಷ್ಮೀ ದಾನ ಯಜ್ಞ ಯಶಸ್ಸು ಇಲ್ಲದೆ ಇರಬಲ್ಲೆ, ಆದರೆ ಸತ್ಯವಿಲ್ಲದೆ ಇರಲಾರೆ. ಎಲ್ಲಿ ಸತ್ಯವಿರುತ್ತದೆಯೋ ಅಲ್ಲಿಯೇ ನಾನಿರುತ್ತೇನೆ ಎಂದಳು. ರಾಜನು ಅವಳನ್ನು ಸ್ವಾಗತಿಸಿದನು. ಅದರ ನಂತರ ಯಶಸ್ಸು ಹಿಂತಿರುಗಿದನು. ರಾಜನು ಅವನನ್ನು, ಓ ಯಶಸ್ಸೇ, ನೀನು ನನ್ನನ್ನು ಬಿಟ್ಟು ಹೋಗಿದ್ದೆಯಲ್ಲವೇ, ಈಗ ಏಕೆ ಹಿಂತಿರುಗಿ ಬಂದೆ ಎಂದು ಕೇಳಿದನು. ಯಶಸ್ಸು, ಓ ರಾಜ, ಒಬ್ಬ ರಾಜ ಎಷ್ಟೇ ಧನವಂತನಾದರೂ ದಾನಶೀಲನಾದರೂ ಸತ್ಯವಿಲ್ಲದೆ ಯಶಸ್ಸು ಸಾಧ್ಯವಿಲ್ಲ. ನಿನ್ನಲ್ಲಿ ಸತ್ಯ ನೆಲೆಸಿದೆ.
ಆದ್ದರಿಂದ ನಾನು ನಿನ್ನೊಂದಿಗೆ ಇರುತ್ತೇನೆ ಎಂದನು. ಯಶಸ್ಸು ಅರಮನೆಯೊಳಗೆ ಪ್ರವೇಶಿಸಿತು. ಸ್ವಲ್ಪ ಸಮಯದ ನಂತರ ಯಜ್ಞ ಹಿಂತಿರುಗಿದನು. ರಾಜನು ಅವನನ್ನು, ಓ ಯಜ್ಞವೇ, ನೀನು ಏಕೆ ಹಿಂತಿರುಗಿ ಬಂದೆ ಎಂದು ಕೇಳಿದನು. ಯಜ್ಞ, ಓ ರಾಜ, ಯಾರೇ ಲಕ್ಷ್ಮೀಪತಿ ದಾನಶೀಲರಾಗಿದ್ದರೂ ಸತ್ಯವಿಲ್ಲದೆ ಯಜ್ಞವು ಶೋಭಾಯಮಾನವಾಗುವುದಿಲ್ಲ. ನಿನ್ನಲ್ಲಿ ಸತ್ಯವಿದೆ, ಆದ್ದರಿಂದ ನಾನು ನಿನ್ನೊಂದಿಗೆ ಇರುತ್ತೇನೆ ಎಂದನು. ಯಜ್ಞ ಕೂಡ ಅರಮನೆಯೊಳಗೆ ಹೋದನು. ಅದರ ನಂತರ ದಾನ ಹಿಂತಿರುಗಿದನು. ರಾಜನು ಅವನನ್ನು, ಓ ದಾನವೇ, ನೀನು ನನ್ನನ್ನು ಬಿಟ್ಟು ಹೋಗಿದ್ದೆಯಲ್ಲವೇ, ಈಗ ಏಕೆ ಬಂದೆ ಎಂದು ಕೇಳಿದನು. ದಾನ, ಓ ರಾಜ, ನಾನು ದಾನ. ನೀನು ಸತ್ಯವಾದಿ. ಎಲ್ಲಿ ಸತ್ಯವಿರುತ್ತದೆಯೋ ಅಲ್ಲಿಯೇ ನಾನಿರುತ್ತೇನೆ. ಸತ್ಯವಿಲ್ಲದ ದಾನಕ್ಕೆ ಮೌಲ್ಯವಿಲ್ಲ. ಅದಕ್ಕೆ ನಾನು ಹಿಂತಿರುಗಿ ಬಂದೆ ಎಂದನು. ರಾಜನು ಅವನನ್ನು ಸ್ವಾಗತಿಸಿದನು. ಕೊನೆಯದಾಗಿ ಸಾಕ್ಷಾತ್ ಲಕ್ಷ್ಮೀದೇವಿಯೇ ಹಿಂತಿರುಗಿದಳು. ರಾಜನು ಆಶ್ಚರ್ಯದಿಂದ, ಓ ಮಹಾಲಕ್ಷ್ಮಿ, ನೀನು ನನ್ನನ್ನು ಬಿಟ್ಟು ಹೋಗಿದ್ದೆಯಲ್ಲವೇ, ಈಗ ಏಕೆ ಹಿಂತಿರುಗಿ ಬಂದೆ ಎಂದು ಕೇಳಿದನು. ಲಕ್ಷ್ಮೀದೇವಿ ಹೀಗೆಂದಳು, ಓ ರಾಜ, ಇದು ನಿನ್ನ ಸತ್ಯದ ಪರೀಕ್ಷೆ. ನಿನ್ನ ರಾಜಮಹಲಿನಲ್ಲಿ ಸತ್ಯ, ಯಶಸ್ಸು, ದಾನ, ಯಜ್ಞ, ಕೀರ್ತಿ ಎಲ್ಲವೂ ನೆಲೆಸಿವೆ. ನಾನು ಇಲ್ಲದಿದ್ದರೆ ಅವೆಲ್ಲವೂ ವಿಕಲವಾಗುತ್ತವೆ. ನಿನ್ನ ಸತ್ಯಧರ್ಮವನ್ನು ಕಾಪಾಡಲು ನಾನು ಹಿಂತಿರುಗಿ ಬಂದಿದ್ದೇನೆ. ನಿನ್ನ ಅರಮನೆಯಲ್ಲಿರುವ ದಾರಿದ್ರ್ಯದ ಪೆಟ್ಟಿಗೆಯ ಬಗ್ಗೆ ನೀನು ಚಿಂತಿಸಬೇಡ. ನನ್ನ ಕೃಪೆಯಿಂದ ಆ ಪೆಟ್ಟಿಗೆಯಲ್ಲಿನ ಕಸವು ಚಿನ್ನ ರತ್ನಗಳಾಗಿ ಮಾರ್ಪಡುತ್ತದೆ. ಲಕ್ಷ್ಮೀದೇವಿ ಅರಮನೆಯೊಳಗೆ ಪ್ರವೇಶಿಸುತ್ತಿದ್ದಂತೆ ಆ ದಾರಿದ್ರ್ಯದ ಪೆಟ್ಟಿಗೆಯು ಚಿನ್ನ ರತ್ನಗಳಿಂದ ತುಂಬಿಹೋಯಿತು. ಸ್ವಲ್ಪ ಸಮಯದ ನಂತರ ಧರ್ಮರಾಜನು ಬ್ರಾಹ್ಮಣ ವೇಷದಲ್ಲಿ ರಾಜಮಹಲಿಗೆ ಪ್ರವೇಶಿಸಿದನು. ರಾಜನು ಅವನನ್ನು ನೋಡಿ, ಓ ಬ್ರಾಹ್ಮಣ, ನೀನು ನನ್ನನ್ನು ಬಿಟ್ಟು ಹೋಗಿರಲಿಲ್ಲವೇ, ಈಗ ಏಕೆ ಬಂದೆ ಎಂದು ಕೇಳಿದನು. ಧರ್ಮರಾಜನು, ಓ ರಾಜ, ನಾನು ಸಾಕ್ಷಾತ್ ಧರ್ಮರಾಜ. ಬ್ರಾಹ್ಮಣ ವೇಷದಲ್ಲಿ ಬಂದು ನಿನಗೆ ದಾರಿದ್ರ್ಯದ ಪೆಟ್ಟಿಗೆಯನ್ನು ಸಾವಿರ ಸ್ವರ್ಣ ಮುದ್ರೆಗಳಿಗೆ ಮಾರಿದೆ. ಆದರೆ ನೀನು ನಿನ್ನ ಸತ್ಯಬಲದಿಂದ ನನ್ನನ್ನು ಜಯಿಸಿದೆ. ನಿನಗೆ ವರ ನೀಡಲು ಬಂದಿದ್ದೇನೆ. ಯಾವ ವರ ಬೇಕೋ ಕೇಳು ಎಂದು ಹೇಳಿ ತನ್ನ ನಿಜ ಸ್ವರೂಪವನ್ನು ತೋರಿಸಿದನು. ಹರಿಶ್ಚಂದ್ರನು, ಓ ಧರ್ಮರಾಜ, ನಿನ್ನ ದರ್ಶನದಿಂದ ನಾನು ಧನ್ಯನಾದೆ. ನಿನ್ನ ಕೃಪೆ ನನ್ನ ಮೇಲೆ ಯಾವಾಗಲೂ ಇರಲಿ. ನನಗೆ ಬೇರೆ ಯಾವ ವರವೂ ಬೇಕಿಲ್ಲ ಎಂದನು. ಧರ್ಮರಾಜನು ರಾಜನನ್ನು ಆಶೀರ್ವದಿಸಿ ಅಲ್ಲಿಂದ ಅದೃಶ್ಯನಾದನು. ಶ್ರೀಕೃಷ್ಣನು ತನ್ನ ಸಖನಿಗೆ, ಸಖ, ಈ ಹರಿಶ್ಚಂದ್ರನು ಸತ್ಯ. ಸತ್ಯವನ್ನು ಎಂದಿಗೂ ಅವಮಾನಿಸಬಾರದು. ಯಾರು ಸತ್ಯಮಾರ್ಗದಲ್ಲಿ ನಡೆಯುತ್ತಾರೋ ಅವರ ಬಳಿ ಲಕ್ಷ್ಮೀದಾನ, ಯಜ್ಞ, ಯಶಸ್ಸು, ಕೀರ್ತಿ ಯಾವಾಗಲೂ ನೆಲೆಸಿರುತ್ತವೆ. ಸತ್ಯವು ವ್ಯಕ್ತಿಯನ್ನು ಎಂದಿಗೂ ಕೈಬಿಡುವುದಿಲ್ಲ. ಅದು ಅವನ ಜೀವನವನ್ನು ಸಮೃದ್ಧಿಯಿಂದ ತುಂಬುತ್ತದೆ ಎಂದನು. ಕತೆಯು ನಮಗೆ ಸತ್ಯ, ಧರ್ಮ ಮತ್ತು ದಾನದ ಮಹತ್ವವನ್ನು ಬೋಧಿಸುತ್ತದೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.